ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತು ಬನಾರು ಬಲ್ಲರಯ್ಯ, ಇದರಂತು ಬನಾರು ಬಲ್ಲರಯ್ಯ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕ ಎನಗಾಯಿತು ಕೇಳ ಚೆನ್ನ ಮಲ್ಲಿಕಾರ್ಜುನ, ತವಕ ಎನಗಾಯಿತು ಕೇಳ ಚೆನ್ನ ಮಲ್ಲಿಕಾರ್ಜುನ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತು ಬನಾರು ಬಲ್ಲರಯ್ಯ, ಇದರಂತು ಬನಾರು ಬಲ್ಲರಯ್ಯ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಇಂದಿನ ತರಂಗಿಣಿ ಓದನ್ನು ನೋಡೋಣ ಇವಾಗ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ತರಂಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಕುರಿತಾದ ಕಾದಂಬರಿ. ಲೇಖಕರು ಜಗದ್ಗುರು ಮಾತೆ ಮಹಾದೇವಿ. ಭಾಗ ಒಂದು.
ಉಗಮ, ಅದರಲ್ಲಿ ಅಧ್ಯಾಯ ನಾಲ್ಕು, ಸಂಕಲ್ಪ ಸಿದ್ಧಿ. ಸದ್ಗುಣಪೂರ್ಣ ಸದ್ಭಕ್ತಿ ದೈವೀ ಶ್ರದ್ಧೆಗಳೇ ಮೈವೆತ್ತ ಸತಿಪತಿಗಳು ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ನಿರ್ಲಿಪ್ತ ಬಾಳನ್ನು ಬಾಳುತ್ತಿದ್ದರು. ಉಂಬುದಕ್ಕೆ ಉಡುವುದಕ್ಕೆ ಕೊರತೆಯಿಲ್ಲ, ಕೊಂಬುದಕ್ಕೆ ಕೊಡುವುದಕ್ಕೆ ಕಡಿಮೆಯಿಲ್ಲ. ಬಹಿರಂಗಿಕ ಆಂತರಂಗಿಕ ಉಭಯ ಸಂಪತ್ತಿನ ಒಡೆಯರಾಗಿ ಮನೆ ಮನಗಳೆರಡರಲ್ಲಿ ಉಳ್ಳವರಾಗಿದ್ದರು. ಇಂತಹ ಆನಂದದ ಬದುಕಿನಲ್ಲಿ ಇದ್ದ ಕೊರತೆಯೊಂದೇ, ಅದುವೇ ಮಡಿಲು ತುಂಬಿ ತೊಡೆ ತುಂಬಿ ಮನೆ ತುಂಬಿ ನಲಿವಿನ ಹೊನಲನ್ನು ಹೊಮ್ಮಿಸುವ ಮಗುವು ಇಲ್ಲದಿರುವುದು. ಮನೆಯು ಮಗುವಿನ ನಲ್ವಾತುಗಳ ಸಂಭ್ರಮದಿಂದ ಕಿರುಗೆಜ್ಜೆಯ ದನಿಯಿಂದ ಝಂಜಣಿಸಿರಲಿಲ್ಲ. ಹದಿನಾರನೆಯ ವಯಸ್ಸಿಗೆ ಮದುವೆಯಾಗಿ ಮನೆಗೆ ಆಗಮಿಸಿದ ಲಿಂಗಮ್ಮನಿಗೆ ಈಗಾಗಲೇ ಮೂವತ್ತೊಂದು ವರ್ಷಗಳು ಸಂದಿದ್ದವು. ಲಗ್ನವಾಗಿ ಹದಿನೈದು ವರ್ಷಗಳು ಸರಿದಿದ್ದವು. ಆಕೆಗಿಂತ ಆರೇಳು ವರುಷ ವಯಸ್ಕನಾದ ಓಂಕಾರ ಶೆಟ್ಟಿಗೆ ಸುಮಾರು ಮೂವತ್ತೇಳು ವರ್ಷ ನಡೆಯುತ್ತಿದ್ದವು. ಮಕ್ಕಳಿಲ್ಲದ ಈ ಕೊರತೆ ಲಿಂಗಮ್ಮನ ಹೃದಯವನ್ನು ಗುಂಗಿಯ ಹುಳದಂತೆ ಕೊರೆಯುತ್ತಿತ್ತು. ಓಂಕಾರ ಹೆಚ್ಚಿನ ತಿಳುವಳಿಕೆಯುಳ್ಳವನು. ವಿಸ್ತಾರವಾದ ಪ್ರಪಂಚದ ಸಮಸ್ಯೆಗಳ ಆಲೋಚನೆ ಮಾಡುವ ಶಕ್ತಿ ಇದ್ದ ಅವನ ಬುದ್ಧಿ ವಿಧಾಯಕ ವಿಚಾರಗಳ ಚಿಂತನೆಯಲ್ಲಿ ತನ್ನ ವೈಯಕ್ತಿಕ ಬದುಕಿನ ಕೊರತೆಯನ್ನು ಮರೆಯುತ್ತಿತ್ತು. ಆದರೆ ಲಿಂಗಮ್ಮನಿಗೆ ಅಂತಹ ಸದಾವಕಾಶವಿರಲಿಲ್ಲ. ಸಾಮಾಜಿಕ, ಆರ್ಥಿಕ, ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಹರಿದಾಡುವಷ್ಟು ಆಕೆಯ ವಿಚಾರಶಕ್ತಿ ಬೆಳವಣಿಗೆಯಾಗಿರಲಿಲ್ಲ. ಜೊತೆಗೆ ಸುತ್ತಮುತ್ತ ಸಂಚರಿಸುವ ಹೆಂಗಳೆಯರ ಚುಚ್ಚುಮಾತಿನ ಶರಗಳ ಏಟಿಗೆ ಸಿಕ್ಕು ಜರ್ಜರಿತಳಾಗುತ್ತಿದ್ದಳು. ಫಾಲನೇತ್ರಯ್ಯನ ಮನೆಯಲ್ಲಿ ಆಕೆಗಾದ ತಿರಸ್ಕಾರದ ಅಪಮಾನ ಸ್ವಾಭಿಮಾನವನ್ನು ಕೆರಳಿಸಿದ್ದಿತು. ಏನಾದರಾಗಲಿ ಗುರುಗಳನ್ನು ಕೇಳಬೇಕೆಂದು ನಿರ್ಧರಿಸಿಯೇ ಬಿಟ್ಟಳು. ಪ್ರತಿನಿತ್ಯ ಸಂಜೆಯ ವೇಳೆಗೆ ಮಠಕ್ಕೆ ಹೋಗುವ ಪರಿಪಾಠ ಹಲವಾರು ವರ್ಷಗಳಿಂದ ನಡೆದಿದ್ದು, ಅನುಭವಗೋಷ್ಠಿ ಆರಂಭವಾದಾಗಿನಿಂದ ಆ ಮಠಕ್ಕೆ ಇನ್ನಷ್ಟು ಕಳೆ ಏರತೊಡಗಿತ್ತು. ಸ್ಥಾನಪತಿಗಳಾದ ಶ್ರೀ ಗುರುಲಿಂಗದೇವರು ಪ್ರವಚನಾಮೃತವನ್ನು ಉಣಬಡಿಸುತ್ತಿದ್ದರು. ಈ ನೆತ್ತಿಯ ಊಟದಿಂದ ಭಾವವು ಅರಳಿ ಸದ್ಭಕ್ತಿಯ ಸುವಾಸನೆಯನ್ನು ಸೂಸಿದರೆ, ಬುದ್ಧಿಯು ಅರಳಿ ವಿಚಾರದ ದೀಪ್ತಿಯನ್ನು ಬೆಳಗುತ್ತಿತ್ತು. ಶ್ರೀ ಗುರುಲಿಂಗದೇವರ ಸ್ವಯಂ ವ್ಯಕ್ತಿತ್ವ ಪ್ರಭೆಯೊಡನೆ ಬಸವಣ್ಣನವರ ಕ್ರಾಂತಿಕಾರಕ ತತ್ವಗಳೂ ಬೆರೆತು ಆ ವಾಣಿ ದಿವ್ಯವಾಣಿಯಾಗಿದ್ದಿತು. ಅದರಿಂದಾಗಿ ಅಸಂಖ್ಯಾತ ಹೃದಯಗಳ ಕೊರಡು ಕೊನರಿ, ಬರಡು ಬಾಳು ಹಯನಾಗಿ ಸಂಸ್ಕೃತಿಯ ಸೌರಭದ ನೆಲೆಮನೆಯಾಗಿರುತ್ತಿತ್ತು. ಆ ಆಧ್ಯಾತ್ಮಿಕ ಕೇಂದ್ರ.
ಶ್ರೀ ಗುರುಲಿಂಗ ದೇವರು ನಿಸ್ವಾರ್ಥದ ಸಾಕಾರ ಮೂರ್ತಿಯಾಗಿ, ಕರ್ತವ್ಯದ ಕಲಿಯಾಗಿ, ಕೀರ್ತಿ ಕಾಮಿನಿಗೆ ಬಲಿಯಾಗದೆ ಉತ್ತುಂಗ ವ್ಯಕ್ತಿತ್ವವನ್ನು ಪಡೆದಿದ್ದರು. ಸದ್ಗುಣದ ಔನ್ನತ್ಯದೊಡನೆ ಸ್ಥೂಲಾಕೃತಿಯು ಭವ್ಯವಾಗಿತ್ತು. ಎಂಟು ಗೇಣು ಎತ್ತರದ ನಿಲುವು, ವಿರಕ್ತಿ ಪೂಜಾನಿಷ್ಠೆಗಳಿಂದ ಉದ್ದೀಪಿತವಾಗಿ ಫಳಫಳನೆ ಹೊಳೆಯುವ ಕಣ್ಣುಗಳು, ಯೋಗಾಭ್ಯಾಸ ನಿಯಮಿತ ಜೀವನದಿಂದ ಪೋಷಿತವಾದ ದಷ್ಟಪುಷ್ಟ ಆಕೃತಿ. ಅವರ ಹೊಂಬಣ್ಣಕ್ಕೆ ಹೆಚ್ಚಿನ ಹಿನ್ನೆಲೆ ನೀಡುವ ಕಾವಿನ ಕಾವಿಯ ಕಪನಿ, ಲೌಕಿಕ ಆಸೆ ಆಕಾಂಕ್ಷೆಗಳನ್ನು ಮೆಟ್ಟಿ ನಿಂತ ಗಾಂಭೀರ್ಯ, ವಿಶ್ವಕುಟುಂಬತ್ವದ ಸೂತ್ರವಾದ ನಿಷ್ಕಲ್ಮಶ ಆತ್ಮೀಯತೆಯ ಹಾಸ್ಯ ಎರಡೊಂದಾಗಿ ಮೇಳೈಸಿದ್ದವು. ಭಕ್ತ ಜನರ ತಾಯಿ, ತಂದೆ, ಬಂಧು, ಗುರು ಸರ್ವಸ್ವವೂ ಆಗಿದ್ದರು. ಅಂತೆಯೇ ಎಲ್ಲರೂ ತಮ್ಮ ದುಃಖ ದುಮ್ಮಾನಗಳನ್ನು ಮನಬಿಚ್ಚಿ ಬಿನ್ನವಿಸಿಕೊಳ್ಳುತ್ತಿದ್ದರು ಅವರ ಬಳಿಯಲ್ಲಿ. ಓಂಕಾರ ಶೆಟ್ಟಿ ಲಿಂಗಮ್ಮರಿಬ್ಬರೂ ಶುಭ್ರ ವಸನ ಶುಭ್ರ ವಸನಾಲಂಕೃತರಾಗಿ ಫಲಪುಷ್ಪಗಳೊಡನೆ ಮಠವನ್ನು ಪ್ರವೇಶಿಸಿದರು. ವಚನದ ವೇದಿಕೆಯನ್ನೇರಿದ್ದ ಗುರುಗಳು ದಂಪತಿಗಳನ್ನು ಕಂಡು ತಿಳಿನಗೆ ಬೀರಿದರು. ಗಂಭೀರ ಮೌನ ನೆಲೆಸಿ ಪ್ರಾರ್ಥನೆಗೆ ಮುನ್ಸೂಚನೆ ನೀಡುವಂತೆ ಪಂಚಲೋಹದ ಗಂಟೆ ನುಡಿಯಿತು. ಎತ್ತರದ ಕಂಠದಲ್ಲಿ ಓಂಕಾರದ ಅಲೆಗಳು ವಾತಾವರಣವನ್ನು ತುಂಬಿದವು. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧಮಲ್ಲಿಕಾರ್ಜುನಯ್ಯ. ಹಮ್ಮು ಬಿಮ್ಮಳಿದ ಅನವರತ ಶಿವ ನೀನು, ಎನ್ನ ಕರಸ್ಥಲದ ಕಳೆ ನೀನು, ಎನ್ನ ಮನೋಮಧ್ಯದ ಸ್ವಯಂ ಜ್ಯೋತಿ ನೀನು, ಅಮರೇಶ್ವರ ಲಿಂಗದ ಅನುವಿನ ಕಳೆ ನೀನು ಸಂಗನ ಬಸವಣ್ಣ. ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ ನಿನ್ನೆಸರು ಬಸವಯ್ಯ, ಮತ್ ಮರ್ತ್ಯದೊಳು ಮಂತ್ರ ಜೀವನಕ್ಕೆ. ಪ್ರಾರ್ಥನೆಯ ನಿನಾದ ಪಂಚೇಂದ್ರಿಯಗಳ ಸಂಚಲನವನ್ನು ಕೆಡಿಸಿ, ಮನದ ಹರಿದಾಡುವಿಕೆಯನ್ನು ನಿಲ್ಲಿಸಿ, ಅಂತರಂಗದ ಕದವನ್ನು ತೆರೆದು ಆತ್ಮನನ್ನು ಎಚ್ಚರಿಸುತ್ತಿತ್ತು. ಪ್ರಾರ್ಥನೆಯ ಬಳಿಕ ಪ್ರಸಾದವಾಣಿಯ ತತ್ವದಡಿಗೆಯನ್ನು ಉಣಬಡಿಸಿದರು ಶ್ರೀ ಗುರುಲಿಂಗರು. ಮಂಗಲದ ಬಳಿಕ ಗುರುಗಳ ದರ್ಶನ ಪಡೆದು ಎಲ್ಲರೂ ಚದುರಿದರೂ ಓಂಕಾರ ಶೆಟ್ಟಿ ಲಿಂಗಮ್ಮ ಕುಳಿತಿದ್ದುದನ್ನು ಕಂಡು ಮಾತನಾಡುವುದೇನೋ ಇರಬೇಕೆಂದು ಊಹಿಸಿ ಕರೆದರು. ಏನನ್ನಾದರೂ ಕೇಳುವುದಿದೆಯೇ ಓಂಕಾರ? ತಮ್ಮಲ್ಲಿ ಏನನ್ನೋ ಬಿನ್ನವಿಸಬೇಕೆಂದು ಲಿಂಗ ದಿಟ್ಟ ಸಂಕಲ್ಪ ಮಾಡಿದ್ದಳು. ಹೇಳು ಲಿಂಗ. ಆಕೆಗೆ ಗುರುಗಳ ಮುಂದೆ ಮನಬಿಚ್ಚಿ ಮಾತನಾಡುವ ಧೈರ್ಯ ಬರಲಿಲ್ಲ. ನೀವೇ ಹೇಳಬಹುದಲ್ಲ, ಓಂಕಾರನಿಗೆ ಹೇಳಿದಳು. ವಾತ್ಸಲ್ಯದ ಬಯಕೆ ತೃಪ್ತಿಯಾಗಿಲ್ಲವೆಂಬುದು ತಮಗೆ ತಿಳಿದುದೇನಲ್ಲ ಗುರುದೇವ.
ವಾತ್ಸಲ್ಯದ ಬಯಕೆ ತೃಪ್ತಿಯಾಗಿಲ್ಲವೆಂಬುದು ತಮಗೆ ತಿಳಿಯದುದೇನಲ್ಲ ಗುರುದೇವ. ನಾನಾದರೋ ಬಹಿರಂಗಿಕ ಪ್ರಪಂಚದ ವ್ಯವಹಾರದಲ್ಲಿ ಮೈಮರೆತು ಮನದಳಲನ್ನು ಮರೆಯುವೆ. ಆದರೆ ಈಕೆಗೆ ಅದಾಗದೆ ಬರೀ ಕೊರಗುತ್ತಿರುವಳು. ಶಿವಸಂಕಲ್ಪಕ್ಕೆ ವಿರುದ್ಧ ಹೋಗುವ ಸಾಹಸ ಬೇಡ ಎಂದು ಹಿತನುಡಿಯನ್ನು ಹೇಳಿದರೆ ಮಾತೃಹೃದಯದ ಕೋಮಲ ಭಾವನೆಗಳನ್ನು, ಹೃದಯದ ತುಮುಲ ಹೋರಾಟವನ್ನು ಗ್ರಹಿಸುವುದು ಪುರುಷ ಹೃದಯಕ್ಕೆ ಹೇಗೆ ಸಾಧ್ಯ ಎಂದು ಟೀಕಾಸ್ತ್ರವನ್ನು ಎಸೆಯುತ್ತಾಳೆ. ನಕ್ಕು ನುಡಿದ ಓಂಕಾರ. ನಾನೆಲ್ಲಿ ಅನ್ನುತ್ತೇನೆ? ಹುಸಿ ಮುನಿಸು ತೋರಿದಳು ಲಿಂಗಮ್ಮ. ಅಷ್ಟೇ ಅಲ್ಲ, ತನಗಾಗಿ ಬೇಡವಾದರೂ ಇತರರ ಮುಂದೆ ತಾಯ್ತನವನ್ನು ಪ್ರದರ್ಶಿಸಿಕೊಳ್ಳಲು, ಬಂಜೆತನದ ಅಪವಾದವನ್ನು ನೀಗಿಕೊಳ್ಳಲಾದರೂ ಮಗು ಬೇಕಂತೆ ಮನವಾರೆ ನಕ್ಕ. ಗುರುಗಳ ಮುಂದೆ ಏನೆಲ್ಲ ಹೇಳಿಬಿಡಬೇಡಿ. ನಾಚಿಕೆಯಿಂದ ಲಿಂಗಮ್ಮನ ಮುಖ ಕೆಂಪಾಯಿತು. ಅದಕ್ಕೆ ಈಗ ದೇವರ ವಿರುದ್ಧ ಹೋರಾಟಕ್ಕೆ ನಿಲ್ಲುವವಳಿದ್ದಾಳೆ. ಗುರುಲಿಂಗದೇವರು ನಸುನಕ್ಕು ಕೇಳಿದರು. ಹೌದು ತಾಯಿ, ಪರಮಾತ್ಮನ ಕರುಣೆಗಾಗಿ ಅವನನ್ನು ಪೂಜಿಸದೆ ಅವನು ಕೊಡುವ ವರಗಳಿಗಾಗಿ ಅವನನ್ನು ಪೂಜಿಸುವೆಯೇನು? ಅಂತೂ ನಿನ್ನ ಭಕ್ತಿ ಶರಣಾಗತಿಯಾಗದೆ ಕೂಲಿಯಾಗಬೇಕೆನ್ನುವೆಯಾ? ಬಹಳ ಎತ್ತರಕ್ಕೆ ಏರುವಷ್ಟು ನನ್ನ ಬಾಳು ಮುಂದರಿದಿಲ್ಲ ಗುರುವೇ. ಆದರೆ ನನಗೆ ಸಮಸ್ಯೆಯೊಂದಿದೆ. ಕೆಲವರು ಅಲ್ಪ ಸ್ವಲ್ಪ ಯಾಂತ್ರಿಕ ಭಕ್ತಿ ಮಾಡುವರು. ಅವರಿಗೆ ಸಂಪತ್ತು, ಮಕ್ಕಳು, ಮರಿ ಎಲ್ಲ ಉಂಟು. ನಮಗೇಕೆ ಕೊಡಲೊಲ್ಲ? ನಮ್ಮ ಭಕ್ತಿಯಲ್ಲಿ ಕೊರತೆಯೋ, ದೇವನ ಕರುಣೆಯಲ್ಲಿ ಕೊರತೆಯೋ? ಗುರುಲಿಂಗರು ಒಂದು ಕ್ಷಣ ಮೌನ ತಾಳಿದರು. ಬಳಿಕ ನುಡಿದರು. ಲಿಂಗಮ್ಮ, ಹೊಲಕ್ಕೆ ದುಡಿಯಲು ಹೋದಾಗ ಎರಡು ಬಗೆಯ ಜನರು ಇರುವರು. ಕೆಲವರು ಕೂಲಿಯಾಳುಗಳು, ಇನ್ನು ಕೆಲವರು ಅವರ ಕೆಲಸದ ಮೇಲ್ವಿಚಾರಣೆಗೆ ಹೋಗುವ ಮನೆಯ ಮಕ್ಕಳು. ಕೂಲಿಯವರಿಗೆ ದಿನಗೂಲಿ ಕೊಟ್ಟು ಕೈ ಬಿಡುವರು. ಮನೆ ಮಕ್ಕಳಿಗೆ ಅಂಥ ಕೂಲಿಯನ್ನೇನೂ ಕೊಡುವುದಿಲ್ಲ. ಒಡೆಯನಿಗೆ ಯಾರ ಮೇಲೆ ಪ್ರೇಮ ವಿಶ್ವಾಸ ಹೆಚ್ಚು? ಮನೆ ಮಕ್ಕಳ ಮೇಲೆ ತಾನೆ. ಈಗೇನೂ ಕೊಡಲಿಲ್ಲವಲ್ಲ. ಆದರೇನಂತೆ, ಮುಂದೆ ಆಸ್ತಿಗೆ ಅವರೇ ಒಡೆಯರಷ್ಟೇ, ಲಿಂಗಮ್ಮ ಮಾರುತ್ತರಿಸಿದಳು. ಹಾಗೆ ಮಗಳೇ, ಅಲ್ಪ ಬಯಕೆಗಳುಳ್ಳವರಿಗೆ ಅದನ್ನು ಪೂರೈಸಿ ದೇವನು ಸುಮ್ಮನಿರುವನು. ಆದರೆ ನಿಷ್ಠಾವಂತರಿಗೆ ಈಗ ಸ್ವಲ್ಪ ಕೊರತೆ ಮಾಡಿದರೂ ಮುಂದೆ ಮುಕ್ತಿಯ ಸಂಪತ್ತನ್ನು ಧಾರೆ ಎರೆಯುವನು. ಗುರುದೇವ, ನನ್ನ ಕಣ್ಣು ತೆರೆಯಿತು. ನನ್ನ ಅಲ್ಪ ಬಯಕೆಗೆ ಲಜ್ಜೆ ಎನಿಸಿದೆ. ತಪ್ಪಾಯಿತು, ಕ್ಷಮಿಸಿ. ನೋಡಿದೆಯಾ, ಕಿವಿಯನ್ನು ಅಕ್ಕಸಾಲಿಗರೇ ಚುಚ್ಚಬೇಕು. ಈ ಮಾತು ನಿನ್ನೆಯೇ ನಾನು ಹೇಳಲಿಲ್ಲವೇ? ಆಗ ಒಪ್ಪದೆ ಆವೇಶದಿಂದ ಮಾತನಾಡಿದೆ ನಕ್ಕ ಓಂಕಾರ. ಗುರುಗಳು ಮೌನ ತಾಳಿ ತಡೆದು ಹೇಳಿದರು. ದೇವರಲ್ಲಿ ಅವಿಶ್ವಾಸ ಎಂದೂ ಬರಬಾರದು ಮಗಳೇ. ಅದಕ್ಕಾಗಿ ಹೀಗೆ ಹೇಳಿದನಷ್ಟೆ. ಓಂಕಾರ, ಶಾರೀರಿಕ ದೋಷವೇನಾದರೂ ಉಂಟೋ?
ಇಲ್ಲ ಗುರುವೇ, ವೈದ್ಯರಲ್ಲಿ ಪರೀಕ್ಷೆ ಮಾಡಿಸಿಕೊಂಡಾಗಿದೆ. ಪ್ರಾಕೃತಿಕ ದೋಷ ಇಲ್ಲವೆಂದಾಗ ಕರ್ಮಬಂಧನ ಅಡ್ಡಿಯಾಗಿರಬೇಕು. ತಾಯಿ, ನನ್ನ ತಾತ್ವಿಕ ಉತ್ತರದಿಂದ ನೀನು ಸುಮ್ಮನಾದಿ ನಿಜ. ಆದರೆ ನಿನ್ನ ಬಯಕೆ ಅಳಿಯಲಿಲ್ಲ. ಕೇವಲ ಅದನ್ನು ಅದುಮಿಟ್ಟೆ. ಇದು ಶಾಶ್ವತ ಪರಿಹಾರವಲ್ಲ. ಇರಲಿ, ನಿಮ್ಮ ಸಲುವಾಗಿ ನಾನು ಶಿವನಲ್ಲಿ ಸಂಕಲ್ಪ ಮಾಡುವೆ. ಅದು ಸಫಲವಾಗುವುದೆಂಬ ವಿಶ್ವಾಸ ನನಗಿದೆ. ಲಿಂಗಮ್ಮನ ಮುಖದ ಮೇಲೆ ವಿನೂತನ ಸಂಭ್ರಮದ ತೆರೆಯು ಹಾಯಿತು. ನಾವು ಧನ್ಯರಾದೆವು ಗುರುದೇವ ಎಂದು ನಮಸ್ಕರಿಸಿದಳು ಪಾದಮುಟ್ಟಿ. ಆದರೊಂದು ನಿಯಮ ತಾಯಿ, ಶಿವನ ಮಡಿಲಿನಿಂದ ಪ್ರಸಾದವಾಗಿ ಬಂದ ದೇವಕುಸುಮ ಪೂರ್ಣಾರ್ಪಿತವಾಗಿ ಅವನ ಮುಡಿಯನ್ನು ಪರಿಮಳಿಸಬೇಕೆಂಬ ಇಚ್ಛೆ ನನ್ನದು. ಗುರುವಿನ ತಪಸ್ಸಿನ ಫಲವಾದ ಅನರ್ಘ್ಯ ನಿಧಿಯದು. ವಂಶವೊಂದನ್ನು ಉದ್ಧರಿಸಿದರೆ ಸಾಲದು, ಮನುಕುಲಕ್ಕೆ ಮಾರ್ಗ ತೋರುವ ಮಹಾಬೆಳಕಾಗಬೇಕು. ತಮ್ಮ ಇಚ್ಛೆಗೆ ಇದಿರಾಡಲುಂಟೆ ಗುರುದೇವ? ಲಿಂಗಮ್ಮ ನುಡಿದಳು. ನೆನಪಿರಲಿ ಲಿಂಗಮ್ಮ, ಆ ದೇವ ಪಕ್ಷಿ ಬಂಧನವನ್ನು ಹರಿದೊಗೆದು ಆಧ್ಯಾತ್ಮ ಆಗಸಕ್ಕೆ ಹಾರುವಾಗ ವ್ಯಾಮೋಹದ ಪಂಜರದಲ್ಲಿ ಕೂಡಿಹಾಕಲು ಯತ್ನಿಸಬಾರದು. ಆದರೆ ಅಂತಹ ಅಮೂಲ್ಯ ನಿಧಿಯನ್ನು ಧರಿಸುವ ಭಾಗ್ಯ ನನಗೆ ಬಂದೀತೆ? ವಿಸ್ಮಿತಳಾಗಿ ಕೇಳಿದಳು. ಗುರುಗಳು ಧ್ಯಾನಮಗ್ನರಾಗಿ ನಂತರ ಹೇಳಿದರು, ಬರಬಾರದೇಕೆ? ಬರುವ ಕಾಲ ಬಳಿ ಸಾರುತ್ತಿದೆ. ಹೆಂಗಳೆಯರ ಹೊಂಗನಸಿನ ಸ್ವಾತಂತ್ರ್ಯದ ಮಹಾಮನೆಯ ಹೆಬ್ಬಾಗಿಲನ್ನು ತೆರೆವ ಅಪೂರ್ವ ಸಾಧಕಿಯಾಗಬೇಕು ಆಕೆ. ಪುತ್ರಿರತ್ನವಾದರೆ ಆಯಿತಷ್ಟೇ. ಪುತ್ರ ಪುತ್ರಿ ಎಂಬ ಭೇದವಿಲ್ಲ ನಮಗೆ. ಬಂಜೆಯ ಬರಡು ಬಾಳು ಹಸರ ಹಸುರಾದರಷ್ಟೇ ಸಾಕು, ಧನ್ಯಳಾಗುವೆ. ಸಾವಿತ್ರಿ ದೇವಿಯಂತೆ ಹುಟ್ಟಿದ ಕೊಟ್ಟ ಮನೆಗಳೆರಡನ್ನೂ ಬೆಳಗಿದರೆ ಸಾಕು. ಹಾಂ, ಹೌದು, ಹುಟ್ಟಿದ ಮರ್ತ್ಯಲೋಕ ಕೊಟ್ಟ ಶಿವನ ಹೃದಯ ಎರಡನ್ನೂ ತೊಳಗಿ ಬೆಳಗುವ ಜ್ಯೋತಿಯಾದಾಳು. ಅಪೂರ್ವವಾದ ತನ್ಮಯತೆ ಗುರುಗಳ ಮುಖದ ಮೇಲಿತ್ತು. ಒಳ್ಳೆಯದು ಓಂಕಾರ, ನೀವು ನಡೆಯಿರಿ. ನಾಳೆ ಮುಂಜಾನೆ ಸೂರ್ಯೋದಯಕ್ಕೆ ಮುಂಚೆ ಅರ್ಧಗಳಿಗೆ ಇರುವಾಗ ನೀವಿಲ್ಲಿ ಸಿದ್ಧರಾಗಿರಬೇಕು. ಮಿಂದು ಮಡಿಯುಟ್ಟು ಆಗಮಿಸಿರಿ. ದಂಪತಿಗಳಿಬ್ಬರೂ ಸತ್ಸಂಕಲ್ಪದಿಂದ ಇಂದು ದೇವರ ಧ್ಯಾನವನ್ನು ಮಾಡಿರಿ. ಇಬ್ಬರೂ ಮತ್ತೊಮ್ಮೆ ಗುರುಗಳಿಗೆ ನಮಸ್ಕರಿಸಿ ಮನೆಗೆ ಅಭಿಮುಖರಾದರು. ಗುರುಲಿಂಗದೇವರು ಪೂಜಾ ಮರಿ ಶಿವಪುತ್ರನನ್ನು ಕರೆದು ಹೇಳಿದರು, ಪೂಜೆಗೆ ಎಲ್ಲ ಅಣಿಯಾಗಿದೆಯಷ್ಟೇ. ಸರಿರಾತ್ರಿಯಲ್ಲಿ ನಾನು ಸ್ನಾನ ಮಾಡಿ ಪೂಜೆಗೆ ಕೂಡಿರುತ್ತೇನೆ. ಯಾರೂ ಬಂದು ಮಾತನಾಡಿಸಬೇಡಿರಿ. ಮುಂಜಾವಿನ ಅರುಣೋದಯದ ಸಮಯದಲ್ಲಿ ಓಂಕಾರ ಪತ್ನಿ ಸಮೇತವಾಗಿ ಬರುವನು. ಕೈಕಾಲು ಮುಖ ತೊಳೆಸಿ ಪೂಜೆಯ ಕೋಣೆಯೊಳಗೆ ಕಳಿಸಿಬಿಡು. ಇನ್ನೊಮ್ಮೆ ಪೂಜೆಯ ಪರಿಕರಗಳ ವ್ಯವಸ್ಥೆಯನ್ನು ಗಮನಿಸು. ಶಿವಪುತ್ರಪ್ಪ ವಿಸ್ಮಿತನಾದರೂ ಭಯಭಕ್ತಿಯಿಂದ ಒಪ್ಪಿಗೆ ಸೂಚಿಸಿ ಹೋದ. ಶ್ರೀ ಗುರುಲಿಂಗದೇವರು ಮಿಂದು ಮಡಿಯನ್ನು ಧರಿಸಿ ಆತ್ಮವಿಶ್ವಾಸದ ಹೆಜ್ಜೆಗಳನ್ನು ಇರಿಸುತ್ತಾ ಶಿವಪ್ರಸಾದವನ್ನು ಪಡೆದೇ ತೀರುವೆನೆಂಬಂತೆ ಪೂಜೆಯ ಮಂದಿರವನ್ನು ಹೊಕ್ಕರು.
ಮಲೆನಾಡಿನ ಮಳೆಗಾಲದ ಪರಿಯನ್ನು ಅರಿಯದವರೇ ಇಲ್ಲ. ಮೋಡಗಳಿಗೆ ತೂತು ಬಿದ್ದಂತೆ ಜಿಟಿಜಿಟಿ ಮಳೆ ಹಿಡಿದು ವಾರದ ಮೇಲಾಗಿತ್ತು. ಯುದ್ಧಕ್ಕೆ ಸನ್ನದ್ಧರಾಗಿ ನಡೆಯುವ ಸೈನಿಕ ಸಮೂಹದಂತೆ ಒಂದರ ಹಿಂದೊಂದು ಮೋಡಗಳು ಧಾವಿಸುತ್ತಾ ಸೂರ್ಯನನ್ನು ಮಲೆನಾಡಿನ ಮಕ್ಕಳಿಂದ ದೂರಾಗಿಸಿದ್ದವು. ಮಳೆಯ ರಂಪಾಟದಿಂದ ಬೇಸತ್ತ ಜನ ಬಿಸಿಕಿರಣದಿಂದ ತುಸು ಚೇತನ ನೀಡುವ ಬೆಳ್ಕದಿರನ ಬರುವಿಗೆ ತಪಸ್ಸು ಮಾಡುತ್ತಿದ್ದರು. ಮಳೆಯು ಸಾಕಷ್ಟು ಆಗಿ ಹೊರಪಾಗದೆ ಎಡೆ ಹೊಡೆಯಲು ಬರುವಂತಿರಲಿಲ್ಲ. ಆದರೆ ಒಂದು ವಾರದ ಬಳಿಕ ಇಂದೇನೋ ಮಳೆ ಬಿಟ್ಟಂತಾಗಿತ್ತು. ಸೂರ್ಯೋದಯಕ್ಕೆ ವೇಳೆ ಬಹಳವಿದ್ದರೂ ಆಕಾಶದ ಶುಭ್ರತೆಯಿಂದ, ಬಹುದಿನಕ್ಕೆ ಕಂಡ ಚುಕ್ಕೆಗಳ ಸಂಕೇತದಿಂದ ಮಂಗಳ ಹೊಂಬೆಳಕು ಅಂದು ದೊರೆಯಬಹುದೆಂಬ ಸುಳುಹಾಯಿತು. ಓಂಕಾರ ಲಿಂಗಮ್ಮರು ಮಿಂದು ಮಡಿಯುಟ್ಟು ಪೂಜೆ ಮುಗಿಸಿ ಮನೆ ಬಿಡುವಾಗ ಬೆಳ್ಳಿಯ ಚುಕ್ಕೆ ತೀಕ್ಷ್ಣ ಪ್ರಭೆಯಿಂದ ಬೆಳಗುತ್ತಿತ್ತು. ಭಾವುಕನಾದ ಓಂಕಾರ ಮೌನದಿಂದ ಆನಂದಿಸುತ್ತಿದ್ದ. ಬೆಳ್ಳಿ ಚುಕ್ಕೆ ಅದೆಷ್ಟು ಚಂದವಾಗಿದೆಯಲ್ಲವೇ? ಸುಂದರ ಸುಪ್ರಭಾತದ ಶುಭ್ರ ಅರುಣೋದಯದ ಮುನ್ಸೂಚನೆಯಂತೆ ತೋರುತ್ತದೆ. ಪ್ರಾಯಶಃ ಇಂದು ಹಲವು ದಿನಗಳ ಮಂಕನ್ನು ಕಳೆಯುವಷ್ಟು ತೇಜೋಮಾನವಾಗಿ ಸೂರ್ಯ ಬಹು ಬರಬಹುದೇನೋ. ಉಲ್ಲಸಿತಳಾಗಿ ಸಾಗುತ್ತಿದ್ದ ಲಿಂಗಮ್ಮ ನುಡಿದಳು. ಲಿಂಗಾ ದೇವಿ, ಇಂದು ನಿನ್ನ ಮುಖ ಅಪೂರ್ವ ಕಳೆಯಿಂದ ಬೆಳಗುತ್ತಿದೆ. ನೀನು ಮಡಿಯುಟ್ಟು ಪೂಜಿಸಿ ಹೊರಬಂದಾಗ ಈ ಬೆಳ್ಳಿ ಚುಕ್ಕಿಯ ಶೋಭೆಯನ್ನು ನಿಲ್ಲಿಸಿ ನಿನ್ನಲ್ಲಿ ಕಂಡೆ. ನನ್ನ ಬದುಕಿನಲ್ಲೂ ಸುಂದರ ಅರುಣೋದಯವಾದರೆ ಹಲವು ವರ್ಷಗಳ ಮಂಕೆಲ್ಲ ಕಳೆದೀತಲ್ಲವೇ? ಇಂದು ರಾತ್ರಿ ಮನೋಹರ ಕನಸೊಂದನ್ನು ಕಂಡೆ ನಾನು. ರಾತ್ರಿ ಮಳೆಯಾಗಿ ಬೆಳಗ್ಗೆ ಸೂರ್ಯೋದಯವಾದಾಗ ಪ್ರಕೃತಿ ಕಳಾವತಿಯಾಗಿ ಕಾಣುವಂತೆ ಆ ಕನಸಿನ ದಿವ್ಯತೆ ನನ್ನ ಮುಖದ ಮೇಲೆ ಆನಂದದ ಪಡಿಯಚ್ಚನ್ನು ಮೂಡಿಸಿದೆ. ನನಗೆ ಹೇಳಬಹುದಲ್ಲ? ಈಗ ಬೇಡ, ಗುರುಗಳ ಸನ್ನಿಧಿಯಲ್ಲಿ ಬಿತ್ತರಿಸುವೆ. ದಂಪತಿಗಳು ಮಠವನ್ನು ಮುಟ್ಟಿದಾಗ ಕೈಕಾಲು ತೊಳೆದು ಒಳಗೆ ಹೋಗಲು ಶಿವಪುತ್ರಪ್ಪ ಸೂಚನೆ ನೀಡಿ ಪೂಜೆಯ ಕೋಣೆಯ ಕದ ತೆರೆದ. ಇಬ್ಬರೂ ಫಲಪುಷ್ಪ ಸಮೇತವಾದ ಹರಿವಾಣಗಳನ್ನು ಕೈಲಿ ಹಿಡಿದು ಒಳಗೆ ಪಾದವಿಕ್ಕಿ ರೋಮಾಂಚಿತರಾದರು. ಧೂಪದ ವಾಸನೆಯು ದುಂಡು ಮಲ್ಲಿಗೆ ಹೂವಿನ ಕಂಪಿನೊಡನೆ ಘ್ರಾಣೇಂದ್ರಿಯವನ್ನು ಚೇತನಿಸಿತು. ಶ್ರೀ ಗುರುಲಿಂಗ ದೇವರು ಶಾಂಭವಿ ಮುದ್ರೆಯಲ್ಲಿ ಕುಳಿತು ಅನಿಮಿಷ ನೇತ್ರರಾಗಿ ಇಷ್ಟಲಿಂಗದ ಮೇಲೆ ದೃಷ್ಟಿಯನ್ನು ನಿಲ್ಲಿಸಿದ್ದಾರೆ. ಪೂಜೆಯ ಮಂದಿರವನ್ನು ಅಮರ್ತ್ಯ ಭಾವವು ತುಂಬಿಕೊಂಡಿದೆ. ಮಾನವ ಲೋಕದ ಮರೆವಿನ ಸೃಷ್ಟಿಯನ್ನು ಮೀರಿ ಅರಿವಿನ ಸೃಷ್ಟಿಗೆ ಪಾದವಿಟ್ಟಂತೆ ಆಯಿತು. ದಂಪತಿಗಳು ನಿಶಬ್ದವಾಗಿ ಕುಳಿತು ಗುರುಲಿಂಗ ದೇವರನ್ನು ನಿಶ್ಚಲರಾಗಿ ದಿಟ್ಟಿಸಿದರು. ಬಹಿರಂಗದ ಅರಿವು ಅವರಿಗಿರಲಿಲ್ಲ. ಮುಖದಿಂದ ಹೊಮ್ಮುವ ಓಜಸ್ಸು ಸುತ್ತಲೂ ಸೂರೆಯಾಡುತ್ತಿದೆ. ಹೊಂಬಣ್ಣದ ಮುಖ ಕಮಲದಲ್ಲಿ ಕಪ್ಪು ಕಂಗಳು ಸ್ಥಿರವಾಗಿ ಕಪ್ಪು ದುಂಬಿಗಳಂತೆ ಕುಳಿತಿವೆ. ಆ ನಿಶ್ಚಲ ದೃಷ್ಟಿಯಲ್ಲಿ ಅಮರ್ತ್ಯದ ಮಹಾಶಕ್ತಿಯನ್ನು ಕೆಳಗಿಳಿಸುವ ಸಾಹಸವಿದ್ದಂತೆ ತೋರುತ್ತಿದೆ. ಯಾವ ಚಲನೆ ಇಲ್ಲದೆ ಶಿಲಾವಿಗ್ರಹದಂತೆ ಕುಳಿತ ಗುರುಗಳು ಅಪೂರ್ವ ತಪೋಕಾಂತಿಯಲ್ಲಿ ಬೆಳ ಬೆಳಗುತ್ತಿದ್ದಾರೆ.
ಯಾವುದೋ ಗಳಿಗೆ ಸಮೀಪಿಸಿದಂತಾಗಿ ಅವರಿಗೆ ಆನಂದವೆನಿಸುತ್ತಿದೆ. ವಾಮಕರದಲ್ಲಿ ಪೀಠಸ್ಥವಾದ ಇಷ್ಟಲಿಂಗದಲ್ಲಿ ಬೆಳಕೊಂದು ಉದಯಿಸುತ್ತಿದೆ. ಅದು ಹಿರಿದಾಗುತ್ತಾ ಬಂದು ವಿಶ್ವವನ್ನೆಲ್ಲ ವ್ಯಾಪಿಸಿದಂತಾಗಿ ಮತ್ತೆ ಕಿರಿದಾಗುತ್ತಾ ಬಂದು ಅಂಗೈಯಲ್ಲಿದ್ದ ದೇವನ ಮುಂದಿದ್ದ ಕಲ್ಲು ಸಕ್ಕರೆಯಲ್ಲಿ ಲೀನವಾಗುತ್ತಿದೆ. ಹಾಗೆ ಅಡಗಿದಾಗ ಸಂಕಲ್ಪ ಸಿದ್ಧಿಸಿದ ಆನಂದ ಗುರುಗಳ ಮುಖದ ಮೇಲೆ ಮೂಡಿತು. ತೃಪ್ತಿಯ ಕಳೆ ಮಿನುಗಿ ಮತ್ತೆ ಅಡಕವಾಯಿತು. ಬಹಿರಂಗ ಪ್ರಜ್ಞೆ ಮೂಡಿ ಸುತ್ತಲೂ ಕಣ್ಣು ಹಾಯಿಸಿದರು. ಭಯಭಕ್ತಿಯಿಂದ ಕುಳಿತ ದಂಪತಿಗಳನ್ನು ಕೈಸನ್ನೆಯಿಂದ ಸಮೀಪಕ್ಕೆ ಕರೆದರು. ಇಬ್ಬರ ನೊಸಲಿಗೆ ವಿಭೂತಿಯನ್ನು ಹಚ್ಚಿ ಕರುಣೋದಕ ನೀಡಿದ ಬಳಿಕ ಅಂಗೈಯೊಳಗೆ ಅಪೂರ್ವ ನಿಧಿಯಾಗಿದ್ದ ಸಂಕಲ್ಪ ಸಿದ್ಧಿಯ ಸಾಕಾರವಾಗಿದ್ದ ಕಲ್ಲು ಸಕ್ಕರೆಯನ್ನು ಕರುಣ ಪ್ರಸಾದವಾಗಿ ನೀಡಿದರು. ಇಬ್ಬರ ತಲೆಯ ಮೇಲೆ ಹಸ್ತವನ್ನಿಟ್ಟು ಕಣ್ಮುಚ್ಚಿ ಹರಸಿದರು. ದೃಢ ಸಂಕಲ್ಪಯುಕ್ತ ತಪೋ ಸಾಧನೆಯ ಶಕ್ತಿಯನ್ನು ಹಸ್ತದ ಮೂಲಕ ಹರಸಿದರು. ದಂಪತಿಗಳಿಬ್ಬರೂ ಆನಂದದ ಅನುಭೂತಿಯನ್ನು ಪಡೆದರು. ಆ ಬಳಿಕ ಗುರುಗಳು ನುಡಿದರು. ಗುರುಕಾರುಣ್ಯ ಲಿಂಗ ಪ್ರಸಾದದ ಸಾಕಾರವೇ ನಿಮ್ಮ ಚಿತ್ಕೂಸು ತಾಯಿ. ಸದ್ಗುಣ ಸಂಪನ್ನತೆಯ ಗರ್ಭದಲ್ಲಿ ಆ ದಿವ್ಯ ಕಳೆ ಬೆಳೆಯಬೇಕು. ಓಂಕಾರ, ನನ್ನ ಸಂಕಲ್ಪ ಫಲಿಸಿತು. ನಿಮ್ಮ ಬಯಕೆ ಈಡೇರುವುದು. ನಿನ್ನ ಮಗುವು ಜನ್ಮ ತಳೆಯುವ ನೆಪದಲ್ಲಿ ನನಗೆ ಪ್ರಭು ಕಾರುಣ್ಯ ದೊರಕಿತು. ತನ್ಮಯರಾಗಿದ್ದರು ಗುರುಗಳು. ಧ್ಯಾನಮಗ್ನಳಾದ ಲಿಂಗಮ್ಮನಿಗೆ ಮಹಾಜ್ಯೋತಿಯೊಂದು ಕಿರಿದಾಗುತ್ತಾ ಬಂದು ಹೃತ್ಕಮಲವನ್ನು ಪ್ರವೇಶಿಸಿದಂತೆನಿಸಿತು. ಶಬ್ದಮುಗ್ಧಳಾಗಿ ಕುಳಿತಳು. ಸ್ವಲ್ಪ ಸಮಯದ ಬಳಿಕ ಓಂಕಾರ ಮಾತನಾಡಿಸಿ ಆಕೆಯನ್ನು ಬಹಿರ್ಪ್ರಪಂಚಕ್ಕೆ ಕರೆತಂದ. ಗುರುದೇವ, ತಾವು ರಾತ್ರಿ ಪ್ರಸಾದವನ್ನೇ ಸ್ವೀಕರಿಸಿಲ್ಲವಂತೆ. ನಾವು ತಂದಿರುವ ರಸಬಾಳೆಯ ಹಣ್ಣನ್ನು ತಿಂದು ಹಿಂಡಿ ತಂದಿರುವ ಹಸುವಿನ ಹಾಲನ್ನು ಸ್ವೀಕರಿಸಬೇಕು. ಹಣ್ಣು ಹಾಲನ್ನು ಸಂತೃಪ್ತಿಯ ಮುಖದಿಂದ ಸ್ವೀಕರಿಸುತ್ತಾ ಗುರುಗಳು ನುಡಿದರು. ಲೌಕಿಕವೇ ಆಗಲಿ ಪಾರಮಾರ್ಥಿಕವೇ ಆಗಲಿ ಯಾವುದಾದರೂ ಬಯಕೆಯು ಸಿದ್ಧಿಸಬೇಕಾದರೆ ಬಲವಾದ ಸಂಕಲ್ಪ ಬೇಕಾಗುವುದು ಓಂಕಾರ. ಬರೀ ಸಂಕಲ್ಪ ಒಂದಿದ್ದರೆ ಸಾಲದು, ಅದು ಪೂರ್ಣರೂಪ ಪಡೆಯಬೇಕಾದರೆ ಸದಾಚಾರದ ಸಹಕಾರ ಅವಶ್ಯಕ. ಮಮತೆಯ ಮಕ್ಕಳೇ, ಗಂಗೆಯು ತಾನು ಹುಟ್ಟುವ ತಾಣವನ್ನು ಕ್ಷೇತ್ರೀಕರಿಸುವಳಷ್ಟೇ ಅಲ್ಲ, ತಾನು ಹರಿಯುವ ಭೂಮಿಯನ್ನು ಪಾವನಗೊಳಿಸುವಳು. ಹಾಗೆಯೇ ನಿಮ್ಮ ಮಗಳು ಕುಲೋದ್ಧಾರಕಳಷ್ಟೇ ಅಲ್ಲ, ಮನುಕುಲೋದ್ಧಾರಕಳಾಗುವಳು. ಗುರುದೇವ, ನಿನ್ನೆ ನನಗೊಂದು ಕನಸಾಯಿತು. ಏನದು ತಾಯಿ? ರಜತಗಿರಿಯು ಸುಪ್ರಭಾತದ ಹೊಂಗಿರಣಗಳಪ್ಪುಗೆಯಲ್ಲಿ ಕಂಗೊಳಿಸುತ್ತಿತ್ತು. ನಾನು ಇವರೊಡನೆ ಅದರಲ್ಲಿ ಸಾಗಿದ್ದೆ. ತೇಜೋಮಯನಾದ ಯೋಗಿ ಶಿವನು ಧ್ಯಾನ ಮುದ್ರೆಯಲ್ಲಿದ್ದ.
ತಾವು ಅಲ್ಲಿ ಕುಳಿತು ತಪಸ್ಸು ಮಾಡುತ್ತಲಿದ್ದಿರಿ. ನಿಮ್ಮ ಉತ್ಕಟ ಕರೆಗೆ ಮಣಿದು ಮಹಾದೇವನು ಕಮಲದ ದಳಗಳರಳಿದಂತೆ ಕಣ್ತೆರೆದು ಕರುಣೆಯಿಂದ ನೋಡಿದ. ಆ ಮಹಾಯೋಗಿಯ ಜಟೆಯಲ್ಲಿದ್ದ ಗಂಗೆ ಜುಳಜುಳನೆ ಹರಿಯಲಾರಂಭಿಸಿತು. ನೀವು ಅದನ್ನು ಕಂಡು ಆನಂದಿತರಾದಿರಿ. ಆ ಗಂಗೆಯೊಡನೆ ಮಹಾದೇವನ ಮುಡಿಯಲ್ಲಿದ್ದ ಏಳು ಸುತ್ತಿನ ಮಲ್ಲಿಗೆಯು ಹರಿಯುತ್ತಾ ನಮ್ಮೆಡೆಗೆ ಬಂದಿತು. ನಾನು ಸಂಭ್ರಮದಿಂದ ತೆಗೆದುಕೊಂಡು ಉಡಿಯಲ್ಲಿ ಹಾಕಿಕೊಂಡೆ. ಧನ್ಯ ತಾಯಿ ಲಿಂಗಮ್ಮ, ನಿನ್ನ ಕನಸು ಕೇವಲ ಭ್ರಮೆಯಲ್ಲ ಅಥವಾ ಅತೃಪ್ತ ಆಸೆಯ ವ್ಯಕ್ತರೂಪವಾದ ಸಾಮಾನ್ಯ ಕನಸಲ್ಲ. ನೀನು ಶಿವನ ಪ್ರಸಾದವನ್ನೇ ಪಡೆದೆ. ಆದರೆ ಗುರುದೇವ, ಈ ಕನಸು ಇಷ್ಟಕ್ಕೆ ಮುಗಿಯಲಿಲ್ಲ. ನಾನು ನನ್ನ ಮಡಿಲಲ್ಲಿ ಆ ಸುಮವನ್ನು ಭದ್ರವಾಗಿರಿಸಿಕೊಂಡು ಆನಂದಿಸುವಾಗಲೇ ಮಹಾದೇವನು ಅದನ್ನು ಬೇಡಿದ. ಅದು ನನಗಿರಲಿ ಎಂದು ಅಂಗಲಾಚಿದೆ. ನಾನು ಕೊಟ್ಟುದನ್ನು ನನಗೇ ಕೊಡಲಾರೆಯಾ ಎಂದ ಆ ಮಹಾದೇವ. ಇವರು ಸಹ ಶಿವನ ಮೀಸಲು ಹೂವನ್ನು ಅವನಿಗೆ ಕೊಡು ಎಂದರು. ಗುರುದೇವ, ನೀವು ಸಹ ಹಾಗೆ ಅಂದಿರಿ. ನನ್ನ ಮಡಿಲಿನಿಂದ ಬಲವಂತವಾಗಿ ಪಡೆದು ಅವನ ಪಾದಕ್ಕೆ ಇವರು ಅರ್ಪಿಸಿಬಿಟ್ಟರು. ಸ್ವಲ್ಪ ಸ್ವಲ್ಪವಾಗಿ ನೆನಪಿಸಿಕೊಂಡು ನುಡಿದಳು. ನಿಜ ತಾಯಿ, ಆಕೆ ಕಾರಣಿಕ ಕನ್ಯೆ, ಶಿವನ ಮೀಸಲು ಕುಸುಮ. ಗಂಭೀರವಾಗಿ ನುಡಿದರು ಗುರುಗಳು. ಅವರ ಅಪ್ಪಣೆಯನ್ನು ಪಡೆದು ಸತಿಪತಿಗಳು ಮನೆಯತ್ತ ಅಡಿಯಿಟ್ಟರು.
ಮುಂದಿನ ಸಂಚಿಕೆಯಲ್ಲಿ ಐದನೇ ಅಧ್ಯಾಯವನ್ನು ನೋಡೋಣ. ಇನ್ನು ಮುಂದೆ ಬರುವ ಅಧ್ಯಾಯಗಳು ತುಂಬ ಅದ್ಭುತವಾದ ಅಧ್ಯಾಯಗಳಿವೆ. ತುಂಬ ಚೆನ್ನಾಗಿ ಮಾತಾಜಿಯವರು ಬರೆದಿದ್ದಾರೆ. ಯಾರೂ ತಪ್ಪಿಸ್ಕೋಬೇಡಿ, ಮರೀದೆ ಕೇಳಿಸ್ಕೊಳ್ರಿ, ಕೇಳಿಸ್ಕೊಂಡು ಸಂತೋಷ ಪಡಿ, ಸರಿನಾ? ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.